ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ಫ್ರೆಂಡ್ಸ್, ನಾನು ವಿಶಾಲ್ ಮಾರ್ಟ್ಗೆ ಹೋಗಿದ್ದೆ. ಅಲ್ಲಿ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮಗೆಲ್ರಿಗೂ ತೋರಿಸ್ತೀನಿ ಬನ್ನಿ. ನಾನಿಲ್ಲೇ ನಮ್ಮ ಮನೆ ಹತ್ರ ನಿಯರ್ ಇತ್ತು ವಿಶಾಲ್ ಮಾರ್ಟು, ಅಲ್ಲೇ ಹೋಗಿದ್ದೆ. ಕೆಲವೊಂದು ಮನೆಗೆ ಐಟಮ್ಗಳು ಬೇಕಿತ್ತು, ತೊಗೊಬರೋಣ ಅಂತ.
ಬಾಕ್ಸ್ ತೊಗೊಂಡೆ. ಇದು ಬಂದು price forty two rupees. Hair buds ಎಲ್ಲ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿದೆ ಅಂತ ತೊಗೊಂಡಿದ್ದೀನಿ. ಬಂದು ಸಿಕ್ಸ್ ಸೆವೆಂಟಿ ಫೈವ್ ರುಪೀಸ್ ಕೊಟ್ಟೆ. ಸಿಕ್ಸ್ ಬೌಲ್ ಇದೆ, ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ತೊಗೊಬಂದೆ. ನೋಡಿ ಚೆನ್ನಾಗಿದೆ, ಇಷ್ಟ ಆಯಿತು ತೊಗೊಬಂದೆ. ನೋಡಿ ಇದು ಚಟ್ನಿ ಎಲ್ಲ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಇದು ಇದು ಎರಡು ತೊಗೊಂಡೆ. ಇದು ಆಫರ್ ಇತ್ತು, ಅಂದರೆ buy one get one free ಇತ್ತು. ಇದು ಓನ್ಲಿ ಟ್ವೆಂಟಿ ರುಪೀಸು. ಚಟ್ನಿ ಎಲ್ಲ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿದೆ ಅಂತ ತೊಗೊಂಡೆ. ಚಿಕ್ಕದ ಪುಟಾಣಿ ಚೆನ್ನಾಗಿದೆ. ನೋಡಿ ಇದು ಓನ್ಲಿ ಸೆವೆನ್ ರುಪೀಸು. ನನ್ನ ಮಗಳು ಏನಕ್ಕೋ ತೊಗೊಂಡಿದ್ದಾಳೆ. ಇದು ಬರೀ ಸೆವೆನ್ ರುಪೀಸ್. ಇದನ್ನು ತೊಗೊಂಡೆ. ಇದು ಪ್ರೈಸ್ ಬಂದುಬಿಟ್ಟು ಒನ್ ನೈಂಟಿ ನೈನ್ ಇದೆ, ಟೂ ಹಂಡ್ರೆಡ್ ರುಪೀಸ್ ಇದು, ಒನ್ ನೈಂಟಿ ನೈನ್ ರುಪೀಸು. ಚೆನ್ನಾಗಿದೆ, ಇಷ್ಟ ಆಯಿತು. ಫ್ರೈ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ ಇದನ್ನ. ನೋಡಿ ಇದೆರಡು ತೊಗೊಂಡಿದ್ದೀನಿ. ಇದು ಅದೇ ಫ್ರೂಟ್ಸ್ ಎಲ್ಲ ಹಾಕ್ಕೊಳ್ಳೋಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ ಎರಡು. ಕಲರ್ ಚೆನ್ನಾಗಿ ಅನ್ನಿಸ್ತು ನನಗೆ, ಇದೆರಡು ತೊಗೊಂಡಿದ್ದೀನಿ. ಇದು ಬಂದು twenty five rupees, twenty five actually thirty seven, offer ಬಂದು ಟ್ವೆಂಟಿ ಫೈವ್ ರುಪೀಸು, ಒಂದು ಟ್ವೆಂಟಿ ಫೈವ್ ರುಪೀಸ್ ಬಂದು. ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ನೋಡಿ ನನ್ನ ಮಗಳೊಂದು ಪೌಚ್ ತೊಗೊಂಡ್ಲು. ಇದು ಬಂದು ಲೇಬಲ್ ಕಿತ್ತಾಕ್ಬಿಟ್ಟಿದ್ದಾಳೆ. ನೈಂಟಿ ನೈನ್ ರುಪೀಸ್ ಇದು ಬಂದು. ಚೆನ್ನಾಗಿದೆ ಅಲ್ಲ. ಟೀ ಶರ್ಟ್ ತೊಗೊಂಡ್ಲು ನನ್ನ ಮಗಳು, ನನ್ನ ಮಗಳಿಗೆ ಅಂತ ತೊಗೊಂಡಿದ್ದು. ಇದು ಟೂ ನೈಂಟಿ ನೈನ್ ಬಂದು ಪ್ರೈಸು. ನೋಡಿ ಕ್ಲಾತ್ ಎಲ್ಲ ಎಷ್ಟು ಮಸ್ತಿದೆ ಅಂದರೆ ಸಖತ್ತಾಗಿದೆ ಕ್ಲಾತು, ಚೆನ್ನಾಗಿದೆ. ಟಿ ಶರ್ಟ್ ಕಲರು ನನಗೆ ಲೈಕ್ ಅನಿಸುತ್ತು, ಅದಕ್ಕೆ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೊಂದು ಬೌಲ್ ತೊಗೊಂಡೆ. ಇದು ಬಂದು ಟ್ವೆಂಟಿ ರುಪೀಸ್ ಅಷ್ಟೇ. ಎಷ್ಟು ಚೆನ್ನಾಗಿದೆ ನೋಡಿ ಪುಟಾಣಿಯಾಗಿ ನೋಡೋದಕ್ಕೆ, ಅದಕ್ಕೆ ತೊಗೊಂಡೆ, ಇಷ್ಟ ಆಯಿತು. ಇದು ಸ್ಪೂನ್ಗಳು ತೊಗೊಂಡೆ. ಮತ್ತು ನೋಡಿ ಇದು ಬಂದು ತರ್ಟಿ ರುಪೀಸು, ಇದು ತರ್ಟಿ ರುಪೀಸು. ಇದು ವುಡ್ಡದ್ದು ಬಂದು ಫಾರ್ಟಿ ಫೈವ್ ರುಪೀಸು. ಇದು ಸ್ಪೂನ್ಗಳು ಬಂದು ಮೂರೂ ಟೆನ್ ಟೆನ್ ರುಪೀಸ್ ಅಷ್ಟೇ. Ten rupees ten rupees thirty rupees ಇದು ಮೂರಿಂದ ಅಷ್ಟೇ. ನೋಡಿ ಇದು ಇದು ತುಂಬ ಇಷ್ಟ ಆಯಿತು ನನಗೆ ಈ ಬೌಲು. ಈ ಬೌಲ್ ತೊಗೊಂಡೆ. ಇದು ಎಷ್ಟು ರೂಪಾಯಿ ಗೊತ್ತಾ? Seventy nine rupees, only seventy seventy nine rupees. ಚೆನ್ನಾಗಿದೆ ನೋಡೋದಕ್ಕೆ, ನನಗಂತೂ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಬಂದೆ. ನೋಡಿ ಇದೊಂದು ಪ್ಲೇಟ್ ತೊಗೊಂಡೆ ನಾನು.
ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ಫುಲ್ಲು ಗ್ರೀನು ಇಲ್ಲ. ನನಗೇನೋ ತುಂಬ ಇಷ್ಟ ಆಯಿತು, ತೊಗೊಂಡೆ. ಇದು ಬಂದು ನೈಂಟಿ ನೈನ್ ರುಪೀಸ್ ನೋಡಿ, ninety nine rupees offer price. M R P ಬಂದು ಒನ್ ಫಿಫ್ಟಿ ರುಪೀಸು, ಆಫರ್ ಬಂದು ನೈಂಟಿ ನೈನ್ ರುಪೀಸು. ನೋಡಿ ಎಷ್ಟು ಚೆನ್ನಾಗಿದೆ. ಇದೆರಡು ಪ್ಲೇಟ್ಗಳು ಬಂದು buy one get one free ಇತ್ತು, ಅದಕ್ಕೆ ತಗೊಂಡೆ. ಇದು ಒನ್ ಫಾರ್ಟಿ ನೈನ್ಗೆ ಟೂ ಪೀಸ್ ಟೂ ಪೀಸು, ಅದಕ್ಕೇ ತೊಗೊಂಡೆ ಇದನ್ನು. ಇದೊಂದು ತೊಗೊಂಡೆ. ಇದು ಬಂದು ಪ್ರೈಸ್ ಬಂದು seventy nine rupees, one forty nine M R P ಬಂದು ಇದು ಸೆವೆಂಟಿ ನೈನ್ ರುಪೀಸಿಗೆ ಸಿಕ್ತು, ಅದಕ್ಕೆ ತೊಗೊಂಡೆ. ಮತ್ತು ಎರಡು ಏರ್ ಫ್ರೆಶ್ನರ್ ತೊಗೊಂಡೆ, ಇದು ಪೌಡ್ರು ತೊಗೊಂಡೆ ಅಲ್ಲೇ. ಮತ್ತು ಒಂದು ನೈಫ್ ತೊಗೊಂಡೆ. ಇದೇನು ಒಂದು ತರ್ಟಿ ಫೈವ್ ರುಪೀಸ್ ಅನಿಸುತ್ತೆ ಅಷ್ಟೇ ಇದು. ಇದು ಲೈಟರ್ ತೊಗೊಂಡೆ ಒಂದು.
ನೋಡಿ ಫ್ರೆಂಡ್ಸ್, ಇದಾಗಿತ್ತು ಇವತ್ತು ಇವತ್ತಿನ ದಿನ ನಂದು ಶಾಪಿಂಗು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.